ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ಸಿಎಂ ಬರೋದು ನಾವು ಮಾಡಿರುವ ಕೆಲಸ ಉದ್ಘಾಟನೆ ಮಾಡಲು, ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿಕೆ. ಮೈತ್ರಿ ಅಂತ ಆದ ಮೇಲೆ ಸಣ್ಣ ಪುಟ್ಟ ಬಿರುಕುಗಳು, ಭಿನ್ನಾಭಿಪ್ರಾಯಗಳು ಪಕ್ಷದೊಳಗೆ ಇರ್ತಾವೆ. ಅದನ್ನ ಕೇಂದ್ರ ಮಟ್ಟದಲ್ಲಿ ನಮ್ಮ ಹಿರಿಯರು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸುತ್ತಾರೆ, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿಕೆ. ಮತ್ತು ಸಂಸದ ಪ್ರಜ್ವಲ್ ರೇವಣ್ಣ ಮೇಲಿರುವ ಪ್ರಕರಣ ಶೀಘ್ರ ಇತ್ಯರ್ಥಕ್ಕೆ ಎಟಿ ರಾಮಸ್ವಾಮಿ ಮನವಿ. ವಾರ್ತೆಗಳ ವಿವರ. ಸಿಎಂ ಬರೋದು ಮಾಡಿರುವ ಕೆಲಸ ಉದ್ಘಾಟನೆ ಮಾಡಲು ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳಿಗೆ ಇಷ್ಟಿಷ್ಟು ಜನ ಕರೆದುಕೊಂಡು ಬರಬೇಕೆಂದು ಕಟ್ಟಪ್ಪಣೆ ಮಾಡಿದ್ದಾರೆ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿದರು.
ಈಗ CM ಬರೋದು ನಾವು ಮಾಡಿರೋ ಕೆಲಸ ಉದ್ಘಾಟನೆ ಮಾಡೋದು. ಈಗ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳಿಗೆ ಇಷ್ಟಿಷ್ಟು ಜನ ಕರ್ಕೊಬರ್ಬೇಕು ಅಂತ ಕಟ್ಟಪ್ಪಣೆ ಮಾಡಿದ್ರು. ಜಿಲ್ಲೆಯ ರೈತರ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ, ಜಿಲ್ಲಾಧಿಕಾರಿಗಳಿಗೂ ಇಲ್ಲ, ಮುಖ್ಯ ಕಾರ್ಯದರ್ಶಿಗಳಿಗೂ ಇಲ್ಲ. ಕುಡಿಯೋ ನೀರಿಲ್ಲ, ಜನ ಪರದಾಡ್ತಾವ್ರೆ, ಕುಡಿಯೋ ನೀರಿಗೆ ಆಕಾರ ಪಡ್ತಾವ್ರೆ. ರೈತರು ಬೆಳೆದಂಥ ಬೆಳೆ ಅದಕ್ಕೆ ಪರಿಹಾರ ಇಲ್ಲ. ಕೊಬ್ಬರಿ ದೇವೇಗೌಡರು ಕರ್ಕೊಂಡೋಗಿ ಕೊಬ್ಬರಿ 1 ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಖರೀದಿ ಮಾಡಿ ಅಂದರೆ ಇವತ್ತು ಕೆಲವರು ಆಫಲ್ ಮಾಡ್ತಾರೆ ಕೊಬ್ಬರಿ. ಅಲ್ಲಿ ತೆಂಗಿನ ಗಿಡ ಇದೆ, ಬೆಳೆ ಬೆಳೆದಿರೋ ತೆಂಗಿನ ಗಿಡ ಐತೆ, ಅದಕ್ಕೆ ರಾಗಿ ಜೋಳ ಯಾವ್ದು ಕೊಬ್ಬರಿ ಹಾಕಂಗೆ ಆಗಲ್ಲ ರೇ.
ಅಂತ ಸಿಎಂ ಬಾಣಾವರದಲ್ಲಿ ಹೇಳ್ತಾರೆ.
ನೋಡಿ, 8 ತಿಂಗಳು ಕಾಲ ಮಾಡೋಕ್ಕಾಗದಿಲ್ಲ ರಾಜ್ಯ ಸರ್ಕಾರ. ಚುನಾವಣೆಯಲ್ಲಿ 15,000 ಕೊಡ್ತೀನಿ ಎಂದು ಈ ರಾಜ್ಯದ ಜನತೆಗೆ ದ್ರೋಹ ಬಗ್ದಿರೋ ಏನಾದ್ರು ಸರ್ಕಾರ ಇದ್ದರೆ ಕಾಂಗ್ರೆಸ್ ಸರ್ಕಾರ. ದೇವೇಗೌಡರು ಹೋಗಿ ಕೇಂದ್ರದಲ್ಲಿ ಮೋದಿಯವ್ರನ್ನ, ಕೇಂದ್ರ ಮಂತ್ರಿಗಳಾದಂಥ ಮಂಡವ್ರನ್ನ ಭೇಟಿ ಮಾಡಿ ಇವತ್ತೇನಾದ್ರು 1 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡೋದಕ್ಕೆ ಏನಾದ್ರು ಇದ್ದರೆ ಅದು ಮೋದಿಯವರು, ಕೇಂದ್ರ ಸರ್ಕಾರ, ದೇವೇಗೌಡರಿಗೆ, ನಮ್ಮ ಸಂಸದರಿಗೆ, ನಮ್ಮ ಜಿಲ್ಲೆಯ ಶಾಸಕರಿಗೆ ನಾವು ಧನ್ಯವಾದ ಹೇಳಬೇಕು. ಈಗ ಎರಡೆರಡು ಸಾರಿ ಉದ್ಘಾಟನೆ ಐತೆ. ನಮ್ಮೂರಲ್ಲಿ ದನಿಂದ ಹಾಸ್ಪಿಟ್ಲು ಹಾಗೆಲ್ಲ ಉದ್ಘಾಟನೆಯಾಗಿ ಒಂದು ವರ್ಷ ಐತೆ. ತಗೊಂಬನ್ರಿ ಅದನ್ನೂ ಒಂದು ಸಾರಿ ಮಾಡೋಣ ಅಂತ DC ಹೇಳ್ತಾವ್ರೆ. ಯಾವ್ಯಾವ ಉದ್ಘಾಟನೆ ಆಗ್ಯಾವೆ ಅವೆಲ್ಲ DC ಅದೇ ಕೆಲಸ. ತಗೊಂಬನ್ರಿ ಇನ್ನು ರೇ, ಬರೀ 10 ಏನ್ರಿ, ಬರೀ 5 ಏನ್ರಿ ಅಂತೇಳಿ. ಏನು ದೇವೇಗೌಡರು ಕೊಟ್ಟಿದ್ದಾರೆ ಅರಸೀಕೆರೆ ಕ್ಷೇತ್ರಕ್ಕೆ, ಅದು ಬಿಟ್ರೆ ಇನ್ನೇನು ಬೇರೆ ಏನಿಲ್ಲ. ಕುಮಾರಸ್ವಾಮಿ ಕೊಡುಗೆ ಅರಸೀಕೆರೆಯಲ್ಲಿ ಗೊತ್ತಾಯ್ತೇನ್ರಿ. ಇವತ್ತೇನಾರು ಅರಸೀಕೆರೆ ಕ್ಷೇತ್ರಕ್ಕೆ JDS ಪಕ್ಷ ಇದ್ದಾಗ, ಕುಮಾರಣ್ಣ ಇದ್ದಾಗ ನಮ್ಮ ಪಕ್ಷ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ರಸ್ತೆಗಳಿಗಿರ್ಬೋದು, ಏನೇನಿದೆ ಅದು ಟೈಮ್ ಬಂದಾಗ ಹೇಳ್ತೀನಿ. ಈಗ ಏನೈತಿ ಅಂದರೆ ಅಧಿಕಾರಿಗಳು ಜನ ಕರ್ಕೊಬರೋಷ್ಟು ಕೆಲಸಕ್ಕೆ ಇಳಿದವ್ರೆ. ರೈತರು ಕೆಲಸ ಯಾರೂ ಇಲ್ಲ, ರೈತರು ಸಾಯ್ತಾವ್ರೆ, ನೀರಿಲ್ಲ, ಒಂದು ಕಡೆ ರೈತರಿಗೆ ಬರ ಪರಿಹಾರ ಕೊಡ್ತಾ ಇಲ್ಲ, ಭತ್ತ ಗದ್ದೆ ನಾಟಿ ಮಾಡಿದ ಗದ್ದೆ ಎಲ್ಲ ಇದಾಗಿ ಮಳೇಲಿ ಹೋಗಿದ್ರು, ಇವತ್ತು ಪರಿಹಾರ ಕೊಡೋಕ್ಕಾಗಿಲ್ಲ. ಏನೋ 2000 ರೂಪಾಯಿ ಕೊಡ್ತೀವಿ, ಅದು ಇದ್ರ ಗಿಮಿಕ್ಸ್, ಒಂದು ಗುಂಡಿ ಮುಚ್ಚಕ್ಕಾಯ್ತೇನ್ರಿ? ಯಾವ್ದು ಹೊಸ ಕಾಮಗಾರಿ ಸ್ಯಾಂಕ್ಷನ್ ಮಾಡಿರೋದು? ಎಲ್ಲರೂ ಅರಸೀಕೆರೆಗೆ ಒಂದು 4 ಕೆಲಸ ಮಾಡಿಕೊಟ್ರು, ಈ ಜಿಲ್ಲೆಯಲ್ಲಿ ಯಾವ್ದು ಮಾಡ್ಯಾರ ಹೇಳಿ?
ಮೈತ್ರಿ ಅಂತ ಆದ ಮೇಲೆ ಸಣ್ಣ ಪುಟ್ಟ ಬಿರುಕುಗಳು, ಭಿನ್ನಾಭಿಪ್ರಾಯಗಳು ಯಾವುದೇ ಪಕ್ಷದೊಳಗೆ ಇರ್ತವೆ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೂ ಬಿಜೆಪಿಗೂ ನೇರ ನೇರ ಪೈಪೋಟಿ ಇತ್ತು. ಕೆಲವೊಂದು ವಿಷಯಗಳಲ್ಲಿ ಮನಸ್ತಾಪ, ಮಾತುಗಳು ಇರ್ತವೆ. ಅದನ್ನ ಕೇಂದ್ರ ಮಟ್ಟದಲ್ಲಿ ನಮ್ಮ ಹಿರಿಯರು ಬಗೆಹರಿಸುತ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಬೆಳವಣಿಗೆ ಆಗುತ್ತೆ ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿದರು.
ನಮ್ಮ ಅಭಿಪ್ರಾಯದಲ್ಲಿ ಒಂದು ಮೈತ್ರಿ ಅಂತ ಆದ್ಮೇಲೆ ಸಣ್ಣ ಪುಟ್ಟ ಬಿರುಕುಗಳು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಯಾವುದೇ ಪಕ್ಷದ ಮಧ್ಯೆಗಳು ಇರ್ತವೆ. ಈಗ hassan ವಿಧಾನಸಭಾ ಕ್ಷೇತ್ರ ತಗೊಂಡ್ರೆ ನಮಗೂ ಬಿಜೆಪಿಗೂ ಕೂಡ ನೇರ ನೇರ ಪೈಪೋಟಿ. ಆದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಮನಸ್ತಾಪಗಳು, ಮಾತುಗಳು ಇರ್ತವೆ. ಅದನ್ನ ಕೇಂದ್ರ ಮಟ್ಟದಲ್ಲಾಗ್ಬೋದು ಅಥವಾ ನಮ್ಮ ಏನು ಹಿರಿಯರಿದ್ದಾರೆ ಅವರೆಲ್ಲ ಕೂತ್ಕೊಂಡು ಅದನ್ನ ಒಳ್ಳೆ ರೀತಿ ಬಗೆಹರಿಸಿ ಒಳ್ಳೆ ಬೆಳವಣಿಗೆ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದು ನನ್ನ ಅಭಿಪ್ರಾಯ.
ಹಿಂದಿನ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಹಾಸನ ಜಿಲ್ಲೆಯಿಂದ ಸ್ಪರ್ಧೆ ಮಾಡಿದ ಪ್ರಜ್ವಲ್ ರೇವಣ್ಣನವರು ಸುಳ್ಳು ದಾಖಲೆ ನೀಡಿದ ಹಿನ್ನೆಲೆಯಲ್ಲಿ ಅನರ್ಹದ ವಿಚಾರವಾಗಿ ಮೇಲಿರುವ ಪ್ರಕರಣವನ್ನ ಕೋರ್ಟ್ ಶೀಘ್ರ ಇತ್ಯರ್ಥಗೊಳಿಸಬೇಕೆಂದು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಮನವಿ ಮಾಡಿ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ನಡೆಯುವ ದಿನಾಂಕ ಘೋಷಣೆ ಆಗಲಿದ್ದು, ಅಷ್ಟರೊಳಗೆ ನ್ಯಾಯಾಲಯ ತೀರ್ಪು ನೀಡಿದರೆ ಉತ್ತಮ. ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯ ಲೋಕಸಭೆ ಸದಸ್ಯ ಸ್ಥಾನವನ್ನ ಅನರ್ಹಗೊಳಿಸಿ 6 ವರ್ಷ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಿಲ್ಲ ಎಂದು ತೀರ್ಪು ನೀಡಿದೆ ಎಂದು ಹೇಳಿದರು.
ಇನ್ನೂ ಗಟ್ಟಿಯಾಗಬೇಕು. ಚುನಾವಣೆಗಳು ನಿಷ್ಪಕ್ಷಪಾತವಾಗಿ ನಡೀಬೇಕು. ಆರೋಪ ಬಂದಾಗ, ಚುನಾವಣೆಯ ಅಕ್ರಮಗಳ ಬಗ್ಗೆ ಆರೋಪ ಬಂದಾಗ ತ್ವರಿತವಾಗಿ ನಿರ್ಣಯಗಳಾಗಬೇಕು. ಆ ಉದ್ದೇಶ ಇಟ್ಕೊಂಡು ಈ ಮಾಧ್ಯಮ ಗೋಷ್ಠಿಯನ್ನ ನಾವೆಲ್ಲ ಸೇರಿ ಕರೆದಿದ್ದೀವಿ. ನ್ಯಾಯ ನಿರ್ಣಯ ವಿಳಂಬ ಆಗಿಬಿಟ್ರೆ ನ್ಯಾಯವನ್ನೇ ನಿರಾಕರಿಸ್ತಾರೆ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಅದಕ್ಕಾಗಿ justice delayed means justice denied ಅಂತ. ಬಹಳ ಸತ್ಯವಾಗಿ ಉದಾಹರಣೆಗೆ ಒಂದು ಹೇಳಬೇಕು ಅಂತ ದೇಶದಲ್ಲಿ ಹಲವಾರಿದಾವೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಶ್ರೀ ಪ್ರಜ್ವಲ್ ರೇವಣ್ಣ ಅವರು ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ
ಬೇಕಾ ಬೇಕಾ?
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದ ಶ್ರೀ ಎ ಮಂಜೂರ್ ಅವರ ವಿರುದ್ಧ ಗೆದ್ದರು. ಅಂದು ಶ್ರೀ ಎ ಮಂಜೂರ್ ಅವರು ಮತ್ತು ವಕೀಲರಾದ ದೇವರಾಜೇಗೌಡರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿದರು. ಲೋಕಸಭಾ ಸದಸ್ಯರಾಗಿ ಚುನಾಯಿತರಾಗಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣ ಅವರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ, ಇಲ್ಲಿ ಜಯಗಳಿಸಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಮಾಡಿ ದಾವೆಯನ್ನು ಹೂಡಿದರು. ಅದೇ ರೀತಿ ಪರಾಜಿತ ಅಭ್ಯರ್ಥಿಯು ಕೂಡ ಮಂಜು ಅವರು ಅಕ್ರಮ ಮಾಡಿ ಆಸ್ತಿ ವಿವರಗಳನ್ನು ಕೂಡ ಮುಚ್ಚಿಟ್ಟು ಎ ಮಂಜೂರ್ ಅವರು ಕೂಡ ಲೋಪ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಇವರು ಆರೋಪ ಮಾಡಿ ಮೊಕದ್ದಮೆ ದಾಖಲು ಮಾಡಿದ್ರು. ಅಂದ್ರೆ ಪರಸ್ಪರ ದೋಷಾರೋಪಣೆಯನ್ನ ಮಾಡಿಕೊಂಡು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ವಾದ ಪ್ರತಿವಾದಗಳನ್ನು ಕೇಳಿ ಸಾಕ್ಷ್ಯ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ 1/9/2023ರಂದು, ಸೆಪ್ಟೆಂಬರ್ 1, 2023ರಂದು ತೀರ್ಪನ್ನು ಕೊಟ್ಟು, ತೀರ್ಪಿನ ಸಾರಾಂಶ ತಮಗೆಲ್ಲ ತಿಳಿದಿದೆ. ಮೇಲ್ಕಂಡ ಎರಡೂ ಜನರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ, ಅದು ಸಾಬೀತಾಗಿದೆ. ಆದುದರಿಂದ ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಪ್ರಜ್ವಲ್ ರೇವಣ್ಣ ಅವರು ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ, ಪೀಪಲ್ ರೆಪ್ರೆಸೆಂಟೇಟಿವ್ ಆಕ್ಟ್ ಪ್ರಕಾರ ತಪ್ಪಿತಸ್ಥರು ಅಂತೇಳಿ ತೀರ್ಪನ್ನು ಕೊಟ್ಟರು. ಕಾಯ್ದೆ ಉಲ್ಲಂಘನೆಗಾಗಿ ಸದಸ್ಯತ್ವ ರದ್ದು ಮತ್ತು 6 ವರ್ಷಗಳ ಕಾಲ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಬಾರದು.
ಸಂಸದ ಪ್ರಜ್ವಲ್ ರೇವಣ್ಣ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದಿದ್ದು, ಇದೀಗ ಸುಪ್ರೀಂ ಕೋರ್ಟ್ನಿಂದ ಅಂತಿಮ ತೀರ್ಪು ಹೊರಬಂದಿಲ್ಲ. ಇದರಿಂದ ತ್ವರಿತ ನ್ಯಾಯದಾನ ವಿಳಂಬವಾಗಿದೆ ಎಂದರು. ಸಂಸದ ಪ್ರಜ್ವಲ್ ರೇವಣ್ಣ ಅವರು ಸುಪ್ರೀಂ ಕೋರ್ಟ್ನಿಂದ ರಾಜ್ಯ ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆ ತಂದಿದ್ದಾರೆ ಎಂದು ಹೇಳಿದರು.
ರೇವಣ್ಣ ಅವರು ಲೋಕಸಭಾ ಸದಸ್ಯರು, ಹೈಕೋರ್ಟ್ ತೀರ್ಪನ್ನು ಪ್ರಶ್ನೆ ಮಾಡಿ ಪರಮೋಚ್ಚ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತಂದಿದ್ದಾರೆ.
ಪರಮೋಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆ ಮುಂದುವರಿತಾ ಇದೆ. ತಡೆ ತಂದಿದ್ದಾರೆ, ನನ್ನ ಅರ್ಥ ಅವರು ಬೇಲ್ ಮೇಲಿದ್ದಾರೆ ಅಂತ ಹೇಳಿ. ಅವರೇನು ಹೈಕೋರ್ಟು ಆದೇಶ ಅನೂರ್ಜಿತ ಅಂತೇಳಿ.
ಇಂತಹ ಪ್ರಕರಣಗಳಲ್ಲಿ ನ್ಯಾಯಾಲಯ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ತ್ವರಿತಗತಿಯಲ್ಲಿ ತೀರ್ಪು ನೀಡಿದರೆ ಹೆಚ್ಚು ಅನುಕೂಲವಾಗಲಿದೆ. ಯಾವುದೇ ಪ್ರಕರಣ ಆಗಲಿ ಶೀಘ್ರ ಇತ್ಯರ್ಥವಾದರೆ ಜನಸಾಮಾನ್ಯರಲ್ಲಿ ನ್ಯಾಯಾಂಗದ ಬಗ್ಗೆ ವಿಶ್ವಾಸ ಬರುವುದು ಎಂದರು.
ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಬೇಕು ಎನ್ನುವುದೇ ನನ್ನ ಅಭಿಪ್ರಾಯ. ನ್ಯಾಯಾಂಗ ವ್ಯವಸ್ಥೆ ರಾಮಾಯಣದ ಸೀತೆಯಂತೆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಜನರು ನ್ಯಾಯಾಂಗದ ಬಗ್ಗೆ ಇಟ್ಟಿರುವ ವಿಶ್ವಾಸವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸಬೇಕೆಂಬುದೇ ನನ್ನ ಅಭಿಪ್ರಾಯ, ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಸಾಮಾನ್ಯ ಜನರು ಅವ್ರಿಗೆ ಅನ್ಯಾಯ ಆದಾಗ, ತೊಂದರೆ ಆದಾಗ ನ್ಯಾಯಕ್ಕಾಗಿ ಎಲ್ಲರ ಹತ್ರಕ್ಕೂ ಹೋಗ್ತಾರೆ, ಇಲಾಖೆಗಳ ಹತ್ರ ಹೋಗ್ತಾರೆ, ಪ್ರಮುಖರ ಹತ್ರ ಹೋಗ್ತಾರೆ, ಜನಪ್ರತಿನಿಧಿಗಳ ಹತ್ರ ಹೋಗ್ತಾರೆ. ಅಲ್ಲಿ ಎಲ್ಲಿಯೂ ನ್ಯಾಯ ಸಿಗಲಿಲ್ಲ ಅಂದರೆ ಕಟ್ಟ ಕಡೆಯ ಪರಿಶಮನಕ್ಕಾಗಿ ಹೋಗ್ತಕ್ಕಂಥದ್ದು ನ್ಯಾಯಾಲಯಗಳಿಗೆ. ಆದ್ರಿಂದ ನ್ಯಾಯದಾನ ವಿಳಂಬ ಆಗಬಾರದು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆಯಾಗಿದೆ. ನಾನು ಮೊದಲನೇದು ಅಕಾಡೆಮಿಕ್ ಇಂಟ್ರೆಸ್ಟಿಂದ ನಾವು ಚರ್ಚೆ ಮಾಡಬೇಕಾಗ್ತದೆ, ಲೇಖನಗಳು ಬರಬೇಕಾಗ್ತದೆ ವಿಸ್ತೃತವಾಗಿ. ದೇಶದ ಪ್ರಜಾಪ್ರಭುತ್ವ ಗಟ್ಟಿಯಾಗಬೇಕು, ಚುನಾವಣಾ ಆಯೋಗಗಳು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಚುನಾವಣೆ ನಡೆಸಬೇಕು, ನಿಷ್ಪಕ್ಷಪಾತವಾದ ಚುನಾವಣೆ ನಡೀಬೇಕು. ಇಂತಹ ಗಂಭೀರವಾದಂತಹ ಗುರುತರವಾದಂತಹ ಅಕ್ರಮಗಳು ಬಂದಾಗ ಕಾಲಮಿತಿ ಒಳಗೆ ನಿರ್ಣಯ ಮಾಡಲಿಕ್ಕೆ ನಾವು ನ್ಯಾಯಾಲಯಗಳನ್ನು ಸಶಕ್ತರನ್ನಾಗಿ ಮಾಡಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ, ಮನವಿ.
ಈಗ ಜಾಹೀರಾತು.
ಹೊಳೆಯುವ ನಗು ಮುಖಗಳ ಮಧ್ಯೆ ಕಣ್ಗಳು ಸದಾ ವಿಶೇಷವಾದ್ದನ್ನೂ ಹುಡುಕುತ್ತವೆ. ಅವರ ಒಂದು ಮುಗುಳ್ನಗೆ ಸಂಜೆಯನ್ನು ಅವಿಸ್ಮರಣೀಯವಾಗಿಸುತ್ತವೆ.
ಬಾಲ್ಯದ ಬಾಂಧವ್ಯ ಅದು ಬಲು ಸುಂದರ.
ನೆನಪಿನ ಆ ಕ್ಷಣ ನನಗೆ ನೆನಪಿತ್ತು, ನೀ ಮರೆತಿದ್ದೆ.
And the next contestant is Kajol.
ನೆನಪಿನಂಗಳದಲ್ಲಿ ಸದಾ ಕನವರಿಕೆ. ಬಾಲ್ಯದ ನನಸಾಗದ ಕನಸುಗಳು
ನೀನು ಸ್ಕೂಲ್ ಬಿಟ್ಟು ಹೋಗಿದ್ದೆ, ನನ್ನಿಂದ thank you ಹೇಳೋಕೂ ಆಗಿಲ್ಲ.
ಈವಾಗ ಅದನ್ನು ನನಸಾಗಿ.
ಇದು ತುಂಬಾ ಸುಂದರವಾಗಿದೆಯಲ್ಲ, ಆದ್ರೆ ನಮ್ಮ ಗೆಳೆತನಕ್ಕಿಂತ ಹೆಚ್ಚಿಲ್ಲ. ಜಾಯ್ ಆಲುಕಾಸ್, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರಿಗೆ. Joy Alukkas, world's favourite jeweller.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ 2ರಿಂದ 29ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ₹7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್. ಜೊತೆಗೆ 3 ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ₹100 ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
ಪರಿವರ್ತನಾ ಅಕಾಡೆಮಿ ನಮ್ಮ ಹಾಸನ ನಗರದಲ್ಲಿ ಕಳೆದ 2 ವರ್ಷಗಳಿಂದ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹ ಫಲಿತಾಂಶವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ತರಬೇತಿ ಸಂಸ್ಥೆ ಪರಿವರ್ತನಾ ಅಕಾಡೆಮಿಯಲ್ಲಿ ಪ್ರಸ್ತುತ ದ್ವಿತೀಯ ಪಿಯುಸಿ ವಿಜ್ಞಾನ ಪರೀಕ್ಷೆಯನ್ನ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಿನಲ್ಲಿ ಕ್ರ್ಯಾಶ್ ಕೋರ್ಸ್ ಪ್ರಾರಂಭವಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಯಾಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗುವಂತೆ ತರಬೇತಿಯನ್ನ ನೀಡಲಾಗುವುದು. ವಿಶಿಷ್ಟ ಕೌಶಲ್ಯವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಮಾರ್ಚ್ 18ರಿಂದ ಏಪ್ರಿಲ್ 19ರವರೆಗೆ ಸಿಇಟಿ ಕ್ರ್ಯಾಶ್ ಕೋರ್ಸ್ ಹಾಗೂ ಮಾರ್ಚ್ 18ರಿಂದ ಮೇ 4ರವರೆಗೆ ನೀಟ್ ಕ್ರ್ಯಾಶ್ ಕೋರ್ಸ್ ತರಬೇತಿಗಳು ಇರುತ್ತವೆ. ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಹಾಸನ ನಗರದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯವಿರುತ್ತದೆ. ಪರೀಕ್ಷೆಗಳ ನಂತರವೂ ಸಹ ವಿದ್ಯಾರ್ಥಿಗಳು ಬಯಸಿದ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆಯುವವರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುವುದು. ಉತ್ತಮ ಫಲಿತಾಂಶ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಸಂಪರ್ಕಿಸಿ ಪರಿವರ್ತನಾ ಅಕಾಡೆಮಿ, ಗೌರಿಕೊಪ್ಲು ಮುಖ್ಯರಸ್ತೆ, ವಿದ್ಯಾನಗರ, ಹಾಸನ. ಮೊಬೈಲ್ ಸಂಖ್ಯೆ 9019433089 ಮತ್ತು 9008637477 ಹಾಗೂ 08172796705. D Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ.
ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ರಾಜ್ಯ ಸರ್ಕಾರ ಜಾರಿಗೆ ತಂದ ಗ್ಯಾರಂಟಿಗಳು ಜನರಿಗೆ ಸರಿಯಾಗಿ ತಲುಪುತ್ತಿಲ್ಲ. ಇನ್ನು ಕಾಂಗ್ರೆಸ್ ಸರ್ಕಾರವು ದಿವಾಳಿಯಾಗಿದ್ದು ಮುಂದೆ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾರ ತಕ್ಕ ಪಾಠ ಕಲಿಸುತ್ತಾರೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಯಾಗೋದು ಅಷ್ಟೇ ಸತ್ಯ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಎಲ್ಲ ವರ್ಗದವರ ಪರ ಆಡಳಿತ ನೀಡಿ 10 ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರ ನಡೆಸಿದ್ದಾರೆ. ದೇಶದಲ್ಲಿ 400 ಮಂದಿ ಲೋಕಸಭಾ ಸದಸ್ಯರು ಆಯ್ಕೆಯಾಗುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮೋದಿಯವರ ನೇತೃತ್ವದ ಸರ್ಕಾರ 10 ವರ್ಷಗಳ ಯಶಸ್ವಿಯಾಗಿ, ಪಾರದರ್ಶಕವಾಗಿ, ಜನಪರ, ರೈತರ ಪರ, ಎಲ್ಲ ವರ್ಗದವರ ಪರವಾಗಿ ಉತ್ತಮವಾದ ಆಡಳಿತವನ್ನು ಕೊಟ್ಟಂಥ ನರೇಂದ್ರ ಮೋದಿಯವರು ಈ ಬಾರಿ ಸೂರ್ಯಚಂದ್ರ ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಮತ್ತು ಮಿತ್ರ ಪಕ್ಷಗಳು 400 ಸ್ಥಾನಗಳಲ್ಲಿ ಈ ದೇಶದ ಪ್ರಬುದ್ಧ ಮತದಾರರು 400 ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸ್ತಾರದ ವಿಶ್ವಾಸ ನಮ್ಮೆಲ್ಲರಿಗಿದೆ. ಇವತ್ತಿಗೂ ನರೇಂದ್ರ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗಿಲ್ಲ, ಜಾಸ್ತಿ ಆಗ್ತದೆ.
ಇಂಡಿಯಾ ಒಕ್ಕೂಟ ಛಿದ್ರ ಛಿದ್ರವಾಗುತ್ತಿದ್ದು, ಉತ್ತರ ಪ್ರದೇಶದಲ್ಲಿ ಮೈತ್ರಿಕೂಟದಲ್ಲಿ ಕಚ್ಚಾಟ ನಡೆಯುತ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಬೇರೆ ಆಯಿತು. ದೆಹಲಿಯಲ್ಲಿ ಕೇಜ್ರಿವಾಲ್ ಬಿಟ್ಟು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಮೈತ್ರಿಕೂಟ ವಿಭಜನೆ ಆಗುವುದು ಖಚಿತ. ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡುತ್ತಿಲ್ಲ, ತೋಡೋ ಯಾತ್ರೆ ಮಾಡುತ್ತಿದ್ದಾರೆ. ಸಂಸದ ಡಿಕೆ ಸುರೇಶ್ ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ. ಕರ್ನಾಟಕಕ್ಕೆ ಏನು ಅನ್ಯಾಯವಾಗಿದೆ? ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ಕರ್ನಾಟಕದ ಗೌರವವನ್ನು ಹಾಳು ಮಾಡ್ತಾರೆ. ದೇಶ ವಿಭಜನೆ ಬಗ್ಗೆ ಮಾತನಾಡುವವರು ದೇಶದ್ರೋಹಿಗಳು ಎಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು.
INDA ಒಕ್ಕೂಟ ಛಿದ್ರ ಛಿದ್ರ ಆಗ್ತದೆ. ಕಾಂಗ್ರೆಸ್ಸಿನ ಮಲ್ಲಿಕಾರ್ಜುನ್ ಖರ್ಗೆ ಆ ಮೈತ್ರಿ ಮಾಡಿಕೊಂಡು ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ಅಲ್ಲ, ಭಾರತ್ ತೋಡೋ ಯಾತ್ರೆ ಹೇಳ್ತಾರೆ. ಉತ್ತರ ಪ್ರದೇಶದಲ್ಲೂ ಸಹ ಮೈತ್ರಿ ಅಲ್ಲಿ ಕಚ್ಚಾಡ್ತಿದ್ದಾರೆ. ವೆಸ್ಟ್ ಬೆಂಗಾಲ್, ಮೊನ್ನೆ ಈ ದಿಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಆಪ್ ಮುಖಂಡರು ಮೈತ್ರಿ ಅಂತ ಹೇಳಿದ್ದಾರೆ. ಅದೇ ಕೇಜ್ರಿವಾಲೇ ಇಲ್ಲ ಅಲ್ಲಿ. ಇವತ್ತು ನರೇಂದ್ರ ಮೋದಿಯವರ ಒಂದು ವರ್ಚಸ್ಸು, ಅವ್ರಿಗಿರ್ತಕ್ಕಂಥ ಬದ್ಧತೆ, ದೇಶದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಕಾಳಜಿ, ಕಾಂಗ್ರೆಸ್ಸಿನ ಮತ್ತು ಅದರ ಮಿತ್ರ ಪಕ್ಷಗಳು ಭಯಭೀತರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ಮೇಲೆ ಆರೋಪ ಮಾಡಿಬಿಟ್ರೆ ಇವ್ರಿಗೆ ಯಾವುದೇ ವಿಷಯಗಳಿಲ್ಲ. ಮತ್ತು ಭಾರತ್ ಜೋಡೋ, ಇವ್ರು ಭಾರತ್ ಜೋಡಲ್ಲಿ ನಿಮ್ಮ ಕಾಲದಲ್ಲಿ ತಾನೇ ದೇಶ ವಿಭಜನೆ ಆಗಿದ್ದು. ಯಾರು ಮಾಡಿದ್ಯಾರು? ನಿಮ್ಮ ತಾತ ಇದ್ದ ಅಧಿಕಾರದಾಗಿದ್ದಾಗ ಅಥವಾ ನಿಮ್ಮ ಅಜ್ಜಿ ಇದ್ದಾಗ ಯಾರು ಬಿಟ್ಕೊಡೋದು? ಚೈನಾ ಕೆಲವು ಭಾಗ ಬಿಟ್ಕೊಟ್ರು, ಪಾಕಿಸ್ತಾನ, ಬಾಂಗ್ಲಾ ನಿಮ್ಮ ಕಾಲದಲ್ಲಿ ತಾನೇ ಆಗಿದ್ದು. ನೀವು ಭಾರತ್ ಜೋಡೋ ಅಂತ ಹೇಳ್ತೀರಿ, ಇಲ್ಲಿ ಸಂಸದ DK Suresh ದೇಶ ವಿಭಜನೆ ಮಾತಾಡ್ತಾರೆ. ದೇಶ ವಿಭಜನೆ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆಯಾ? ಇವತ್ತು ವಿಶ್ವ ಮೆಚ್ಚಿದ ನಾಯಕ ಕರ್ನಾಟಕ ಏನು ಅನ್ಯಾಯ ಮಾಡಿದ್ದಾರೆ? ಕರ್ನಾಟಕ ಅನ್ಯಾಯ ಆಗಿದೆ, ನಾವು ನಮ್ಮ ಹಕ್ಕನ್ನೇ ಕೇಳ್ತೀವಿ. ಮುಖ್ಯಮಂತ್ರಿಗಳು ಒಳಗೊಂಡಂತೆ ದಿಲ್ಲಿ ಉಪಮುಖ್ಯಮಂತ್ರಿ ದಿಲ್ಲಿಗೂ ಪ್ರತಿಭಟನೆ ಮಾಡ್ತಾರೆ, ಕರ್ನಾಟಕದ ಗೌರವವನ್ನು ಹಾಳು ಮಾಡ್ತಾರೆ.
ಭಾರತ ವಿಭಜನೆ ಬಗ್ಗೆ ಮಾತಾಡ್ತಾರೆ. ಅದನ್ನು ಕೆಲವರು ಏನು ವಿನಯ್ ಕುಲಕರ್ಣಿ ಆ ಹೇಳಿಕೆ ಸಹಮತ ಕೊಡ್ತಾರೆ. ನಿಮಗೆ ನಾಚಿಕೆ ಆಗ್ಬೇಕಲ್ವ? ಅಖಂಡ ಭಾರತ, ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ದೇಶ ವಿಭಜನೆ ಬಗ್ಗೆ ಮಾತಾಡಿ ದೇಶದ್ರೋಹಿಗಳು ನೀವು.
ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕ ಸರ್ಕಾರ ದಿವಾಳಿಯಾಗಿದೆ. ರಾಜ್ಯ ಸರ್ಕಾರ ನೀಡಿರುವ ಯಾವುದೇ ಗ್ಯಾರಂಟಿ ಜನರಿಗೆ ಸರಿಯಾಗಿ ತಲುಪಿಲ್ಲ. ಅನ್ನಭಾಗ್ಯ, ಶಕ್ತಿ, ಗೃಹಲಕ್ಷ್ಮಿ, ಯುವನಿಧಿ, ಉಚಿತ ವಿದ್ಯುತ್ ಯೋಜನೆಗಳು ಅರ್ಧದಷ್ಟು ಜನರಿಗೂ ತಲುಪಿಲ್ಲ. ಇದನ್ನೆಲ್ಲ ರಾಜ್ಯದ ಜನ ಗಮನಿಸುತ್ತಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಸೊಕ್ಕಿನಿಂದ ನಡೆಯುತ್ತಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಜನ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತಾರೆ ಎಂದರು.
ನಿಮಗೆ ಯಾವ ನೈತಿಕ ಹಕ್ಕಿದೆ ಬಿಜೆಪಿ ಬಗ್ಗೆ ಮಾತಾಡೋಕೆ? ನೈತಿಕ ಹಕ್ಕಿಲ್ಲ ನಿಮಗೆ. ಇಲ್ಲೂ ಫೇಲ್ಯೂರ್ ಆಗಿದ್ದೀರಿ. ಹಕ್ಕಿ ನೋಡಿ, ತುಮಕೂರು ಶ್ರೀ ಮಠದ ಅಕ್ಕಿ ಕೊಡಿದಾರೆ, ಹಾಸ್ಟೆಲ್ಗಳಿಗೆ ಅಕ್ಕಿ ಇಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಅಲ್ಲಿಂದ ಅಕ್ಕಿ ಕೊಡಿದಾರೆ. ಅಂದರೆ ಎಷ್ಟು ಮಟ್ಟಿಗೆ ಸರ್ಕಾರ ದಿವಾಳಿ ಆಗಿದೆ. ರಾಜ್ಯದಲ್ಲಿ ಕೇವಲ 10 ತಿಂಗಳಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ವೈಫಲ್ಯವನ್ನು ಮರೆಮಾಚಲು ಕೇಂದ್ರ ಸರ್ಕಾರ ವಿರುದ್ಧ ನಿರ್ಣಯ ಮಾಡ್ತೀರಿ ಅಧಿವೇಶನದಲ್ಲಿ, ಕೇಂದ್ರ ಸರ್ಕಾರ ವಿರುದ್ಧ ಬೊಬ್ಬೆ ಮಾಡಿದಿರಿ, ಸಂವಿಧಾನಕ್ಕೆ ಅಪಮಾನ ಮಾಡ್ತೀರಿ. ಈ ದೇಶದ ಇತಿಹಾಸದಲ್ಲಿ ಒಂದು ಕೇಂದ್ರ ಸರ್ಕಾರ ವಿರುದ್ಧ ನಿರ್ಣಯವನ್ನು ಮಾಡ್ತೀರಿ ಅಂದರೆ ನಿಮಗೆ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ. ದೆಹಲಿ ಜಂತರ್ ಮಂತರ್ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿ ಕರ್ನಾಟಕದ ಗೌರವ ಹಾಳು ಮಾಡ್ತೀರಿ. ಕರ್ನಾಟಕದಲ್ಲಿ ಸರ್ಕಾರ ದಿವಾಳಿ ಆಗಿದೆ, ಕರ್ನಾಟಕದಲ್ಲಿ ಸರ್ಕಾರ ದಿವಾಳಿ ಆಗಿದೆ. ಒಂದು ಲೋಕಸಭೆ ಬರಲ್ಲ. ಇವರು ರೈತ ವಿರೋಧಿಗಳು. PM Kisan Samman 6,000 ಕೊಟ್ಟರು ಮೋದಿ ಅವರು, 4,000 4 ಕೊಟ್ಟರೆ ಯಡಿಯೂರಪ್ಪ ಬೊಮ್ಮಾಯಿಯವರು, ಅದನ್ನು ನಿಲ್ಲಿಸಿದ್ರಿ. ವಿದ್ಯಾನಿಧಿ ಅದು ಇವರಿಗೆ ಅಲ್ವಾ, ವಿದ್ಯಾರ್ಥಿಗಳಿಗೆ ನಮ್ಮ ಸರ್ಕಾರ ಇದ್ದಾಗ ವಿದ್ಯಾರ್ಥಿ ನಿಧಿ ಅದನ್ನು ಬಿಡುಗಡೆ ಮಾಡ್ತೀವಿ, ಅದನ್ನು ನಿಲ್ಲಿಸಿದ್ರಿ. ನಿಮ್ಮ ಒಂದು ಕಡೆ ಕಪಾಳ ಕೊಡಿ, ಇನ್ನೊಂದು ಕಡೆ ಕಿತ್ಕೊಂತದಿರಿ. ಹಾಗಾಗಿ ಕರ್ನಾಟಕ ಸರ್ಕಾರ ಟೋಟಲಿ ವಿಫಲವಾಗಿದೆ. ಕರ್ನಾಟಕದಲ್ಲಿ ಅವರ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾರೆ, ನಾವು ಪಂಚ ಗ್ಯಾರಂಟಿಗಳ ಬಗ್ಗೆ ವಿರೋಧಿಲ್ಲ, ಆದರೆ ನಾವು ಹೇಳಿದೇನು, ಮಾತು ಕೊಟ್ಟಂತೆ 15 ಕೆಜಿ ಅಕ್ಕಿ ಕೊಡ್ರಿ, 10 + 5 ಯುವ ನಿಧಿ ನಿರುದ್ಯೋಗಿ ಯುವಕರಿಗೆ ಕೊಡಿ.
ಶಕ್ತಿ ಹಳ್ಳಿಗಳಿಗೆ ಬಸ್ ಬಿಡ್ರಿ, ಗ್ರಾಮೀಣ ಪರಿಸರ ಸಾರಿಗೆ ಇಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿ ತೊಂದರೆ ಆಗ್ತದೆ, ಬಸ್ಗಳು ನಿಲ್ಲಿಸಿರಿ. ಎಲ್ಲಿದೆ ನಿಮ್ಮ ಭರವಸೆಗಳು? ಹಾಗಾಗಿ ಸರ್ಕಾರ ಟೋಟಲಿ ವಿಫಲವಾಗಿದೆ. ಇನ್ನು ಬರುವ ಲೋಕಸಭೆಯಲ್ಲಿ ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು.
ಸಂಸದರು ಕೂಡ 5 ವರ್ಷದಲ್ಲಿ 12,000 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ರೇವಣ್ಣ ಅವರು ಬಿಜೆಪಿ ಸರ್ಕಾರ ಇದ್ದಾಗ ಹೆಚ್ಚು ಅನುದಾನ ತಂದು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಯಾರು ಜನಾನುರಾಗಿಯಾಗಿರುತ್ತಾರೆ ಅವರನ್ನ ಮತಬಾಂಧವರು ಕೈ ಹಿಡಿಯುತ್ತಾರೆ. ನಮಗೆ ಸಂಪೂರ್ಣ ವಿಶ್ವಾಸವಿದೆ, ಪ್ರಜ್ವಲ್ ರೇವಣ್ಣ ಅವರು ಬಹುಮತಗಳಿಂದ ಜಯಗಳಿಸುತ್ತಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿದರು.
ಈಗ ಮಾನ್ಯ ಸಂಸದರು ಕೂಡ ಸುಮಾರು 12,000 ಕೋಟಿ ಇವತ್ತು ಅವರು ಒಂದು 5 ವರ್ಷ ಅವಧಿಯಲ್ಲಿ ಅವರು ಕೂಡ ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಏನು ಕೇಂದ್ರ ಸರ್ಕಾರದಿಂದ ಇವತ್ತು ಅನುದಾನಗಳನ್ನ ತಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಾವು ಮಾನ್ಯ ರೇವಣ್ಣ ಸಾಹೇಬರು ಕೂಡ ಹಿಂದೆ ಬಿಜೆಪಿಯವರು ಗೌರ್ಮೆಂಟ್ ಇದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲೂ ಕೂಡ ಹೆಚ್ಚು ಅನುದಾನ ತಂದು ಈ ಜಿಲ್ಲೆಗೆ ಅವರದೇ ಆದಂಥ ರೀತಿಯಲ್ಲಿ ಶ್ರಮಿಸಿದ್ದಾರೆ. ಅದ್ರ ಜೊತೆಗೆ ನಾವು ಕೂಡ ಈ ನಮ್ದು MLC grant ಹೊರತುಪಡಿಸಿ ಇರಿಗೇಷನ್, PWD, RDPR ಅನೇಕ ಇಲಾಖೆಗಳಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ, ಅಂದ್ರೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರ ಸಹಕಾರದೊಂದಿಗೆ ಇವತ್ತು ಸಾಕಷ್ಟು ಕೆಲಸಗಳನ್ನ ನಾವು ಕೂಡ ಜಿಲ್ಲೆಯಲ್ಲಿ ಇವತ್ತು ಶ್ರಮಿಸಿದೀವಿ. ಹೌದು, ಈ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಆಮೇಲೆ ಜನಕ್ಕೆ ಯಾರು ಸಿಗ್ತಾರೆ, ಯಾರು ಜನಾನುರಾಗಿಯಾಗಿ ಇವತ್ತು ಇರ್ತಾರೆ, ಅವ್ರಿಗೆ ಮತ ಬಾಂಧವ ಕೈ ಹಿಡಿತಾನೆ ಅನ್ನೋ ಒಂದು ವಿಶ್ವಾಸ ಇದೆ. ಹೌದು, ಅದನ್ನ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಪ್ರಜ್ವಲ್ ರೇವಣ್ಣ ಅವರು ಸಂಪೂರ್ಣ ಬಹುಮತದಿಂದ ಗೆಲ್ತಾರೆ ಅಂತ ನಮಗೊಂದು ವಿಶ್ವಾಸ ಇದೆ.
ಜಿಲ್ಲೆಯಲ್ಲಿ ಸರ್ಕಾರದ ವತಿಯಿಂದ ಆಗಿರುವ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲು ಮಾರ್ಚ್ 1ರಂದು ಹಾಸನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಮಿಸುತ್ತಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ EH ಲಕ್ಷ್ಮಣ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸರ್ಕಾರದ ವತಿಯಿಂದ ಆಗಿರುವ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾಡಿರುವ ಜನಪರ ಕಾರ್ಯಕ್ರಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಜನರೊಂದಿಗೆ ಮುಖ್ಯಮಂತ್ರಿಯವರು ಚರ್ಚೆ ನಡೆಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು, ಇನ್ನೂ ಅನೇಕ ಮಂತ್ರಿಗಳು ಮಹೋದಯರು ಕೂಡ ಹಾಸನ ಜಿಲ್ಲೆಗೆ ಒಂದು ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಅಂತ ಒಂದು ಈ ಹಾಸನ ಜಿಲ್ಲೆಗೆ ಎರಡೂ ಜನ ಬರ್ತಾ ಇರೋದ್ರಿಂದ ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಲ್ಲರೂ ಸೇರಿ ಬಹಳ ಅದ್ಧೂರಿಯಾಗಿ ಅವರಿಗೆ ಸ್ವಾಗತವನ್ನು ಬಯಸಿ ಅವರಿಗೆ ಒಂದು ಅವರು ಕೊಟ್ಟಂಥ ಕೊಡುಗೆಗಳಿಗೆ ಅವರು ಗೌರವ ಸಮರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಾಸನ ಜಿಲ್ಲೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ತಮ್ಮಗಳ ಮುಖಾಂತರ ಎಲ್ಲರಿಗೂ ಕೂಡ ಇದನ್ನು ತಿಳಿಸ್ತಾನೂ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಿಕೆ ಮಂಜುನಾಥ್, ದಾಸರಕೊಪ್ಪಲು ರಘು, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ವಕೀಲರಾದ ಪ್ರಸನ್ನಕುಮಾರ್, ಜಯಲಕ್ಷ್ಮಿ ಉಪಸ್ಥಿತರಿದ್ದರು. ಬೇಲೂರು ಪಟ್ಟಣದಲ್ಲಿ ಚನ್ನಕೇಶವ ದೇಗುಲದಲ್ಲಿ ಕೇಶವ ನಾಮಾಂಕಿತ ಪಠಣೆಯನ್ನ ಗಾಯತ್ರಿ ಮಹಿಳಾ ಭಜನಾ ಮಂಡಳಿ ಮತ್ತು ಮಧ್ವ ಮಹಿಳಾ ಮತ್ತು ಇನ್ನಿತರ ಭಜನಾ ಮಂಡಳಿಯಿಂದ ಕೇಶವ ನಾಮಾಂಕಿತ ಕೀರ್ತನೆಯನ್ನ ದೇಗುಲದ ಸುತ್ತ ಪಠಣ ಮಾಡಲಾಯಿತು. ಭಜನಾ ಮಂಡಳಿಯ ಮಹಿಳಾ ಸದಸ್ಯರು ಕೇಶವ ಪಠಣ ಮಾಡಿದರು. ನಂತರ ಚನ್ನಕೇಶವ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಂದಂತಹ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಸಲಾಯಿತು. ಪ್ರತಿ ವಾರಕ್ಕೊಮ್ಮೆ ಇನ್ನು ಮುಂದೆ ಕೇಶವ ನಾಮಾಂಕಿತ ಪಠಣೆ ಮಾಡಲಾಗುವುದೆಂದು ಭಜನಾ ಮಂಡಳಿಯವರು ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಎಂ ಬರೋದು ನಾವು ಮಾಡಿರುವ ಕೆಲಸ ಉದ್ಘಾಟನೆ ಮಾಡಲು, ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿಕೆ. ಮೈತ್ರಿ ಅಂತ ಆದ ಮೇಲೆ ಸಣ್ಣ ಪುಟ್ಟ ಬಿರುಕುಗಳು, ಭಿನ್ನಾಭಿಪ್ರಾಯಗಳು ಪಕ್ಷದೊಳಗೆ ಇರ್ತಾವೆ. ಅದನ್ನ ಕೇಂದ್ರ ಮಟ್ಟದಲ್ಲಿ ನಮ್ಮ ಹಿರಿಯರು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸುತ್ತಾರೆ, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿಕೆ. ಮತ್ತು ಸಂಸದ ಪ್ರಜ್ವಲ್ ರೇವಣ್ಣ ಮೇಲಿರುವ ಪ್ರಕರಣ ಶೀಘ್ರ ಇತ್ಯರ್ಥಕ್ಕೆ ಎಟಿ ರಾಮಸ್ವಾಮಿ ಮನವಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.